9.70 ಲಕ್ಷ ಹಣವನ್ನ RTGS ಮಾಡಿದ್ದಾರೆ. ಅದು ಕೂಡ ಒಂದು ಫೇಕ್ ಮೇಲ್ ಬಂದಿರೋದಕ್ಕೆ, ಫೇಕ್ ಮೇಲ್ಗೆ, ಆ ಫೇಕ್ ಮೇಲ್ ಬರ್ತಾ ಇದ್ದಾಗೆ ಅದು ಫೇಕ್ ಒರಿಜಿನಲ್ ಏನೂ ಕೂಡ ನೋಡ್ಕೊಳ್ಳದೆ ದುಡ್ಡನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ ಈ ಫೈನಾನ್ಸ್ ಅಧಿಕಾರಿ. ಹಣ ಕಳೆದುಕೊಂಡ ನಂತರ ಈಗ ಪೊಲೀಸ್ ಠಾಣೆ ದೂರು ಕೊಟ್ಟಿದ್ದಾರೆ. BMTC finance officer Mohammed Khuddus ಈ ಕೆಲಸ ಮಾಡಿದವರು. ಫೈನಾನ್ಸ್ ಆಫೀಸರ್ ಅಬ್ದುಲ್ ಖುದ್ದೂಸ್ ಈ ಕೆಲಸ ಮಾಡಿದ್ದಾರೆ. ಸಚಿವರ ಕಚೇರಿಯಿಂದ ಇಮೇಲ್ ಬಂತು ಅಂತ ಹೇಳಿ 9.70 ಲಕ್ಷವನ್ನ, ಅಂದ್ರೆ 9,70,000 ರೂಪಾಯಿಯನ್ನ RTGS ಮಾಡ್ತಾರೆ ಇದೇ ಅಬ್ದುಲ್ ಖುದ್ದೂಸ್. ಫೇಕ್ ಇಮೇಲ್ನಿಂದಾಗಿ ಬಯಲಾಗಿದೆ ಮೊಹಮ್ಮದ್ ಖುದ್ದೂಸ್ ಬಂಡವಾಳ ಬಯಲಾಗಿದೆ. BMTC Khuddus ವಿರುದ್ಧ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಕೆಂಡಾಮಂಡಲರಾಗಿದ್ದಾರೆ. ಅಬ್ದುಲ್ ಖುದ್ದೂಸ್ ವಿರುದ್ಧ ಕೆಂಡಾಮಂಡಲರಾಗಿದ್ದಾರೆ. ಒಂದು ಫೇಕ್ ಇಮೇಲ್ನ, ಅದು ಒರಿಜಿನಲ್ ಫೇಕ ಅದೇನೂ ಕೂಡ ನೋಡ್ಕೊಳ್ಳದೆ ದುಡ್ಡನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ. ಇವರೇ ಅಬ್ದುಲ್ ಖುದ್ದೂಸ್ ಅಂದ್ರೆ ಇವರೇ ನೋಡಿ. ಫೈನಾನ್ಸ್ ಅಧಿಕಾರಿ ಅಬ್ದುಲ್ ಖುದ್ದೂಸ್ BMTC MDಗೆ ಸಾರಿಗೆ ಸಚಿವರು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ರಾಮಲಿಂಗಾರೆಡ್ಡಿ ಅವರು ಸಾರಿಗೆ ಸಚಿವರ ಸೂಚನೆ ಹಿನ್ನೆಲೆಯಲ್ಲಿ ಈಗ FIR ಅನ್ನ ಕೂಡ ದಾಖಲಿಸಲಾಗಿದೆ ಅಬ್ದುಲ್ ಖುದ್ದೂಸ್ ವಿರುದ್ಧ. ಇದು ಮೊದಲನೇ ಅಲ್ಲ, ಹಲವು ಆರೋಪಗಳಿದೆ. ಇದೇ ರೀತಿಯಾದ ಫೈನಾನ್ಸ್ ಆರೋಪಗಳು ಬಹಳಷ್ಟಿದೆ. ಫೇಕ್ ಇಮೇಲ್ಗೂ ಹಣ ರಿಲೀಸ್ ಮಾಡುವಂತಹ ಇವರಂತಹ ಅಧಿಕಾರಿಗಳು ಫೇಕ್ ಇಮೇಲ್ಗೆ ಹಣ ರಿಲೀಸ್ ಮಾಡುವ ಮುನ್ನ ಒಂದು ನಿಯಮ ಪಾಲಿಸಬೇಕಲ್ವಾ? ಅಟ್ಲೀಸ್ಟ್ ಒಂದು ಸಾರಿಗೆ ಸಚಿವರ ಕಚೇರಿಗೆ ಕಾಲ್ ಮಾಡಿಬಿಟ್ಟು ಕನ್ಫರ್ಮ್ ಮಾಡ್ಕೋಬೇಕಲ್ವಾ, ನೀವೇ ಕಳಿಸಿರೋದ ಮೇಲೂ ಎಷ್ಟು ಕಳಿಸ್ಬೇಕು ಏನು ಎತ್ತ ಅಂತೇಳಿ. ಒಂದು ಇಮೇಲ್ ಬಂದಿದೆ, ಅದು ಫೇಕಾ ಒರಿಜಿನಲ್ ನೋಡ್ಕೊಂಡಿಲ್ಲ, 9,70,000 ರೂಪಾಯಿನ ಟ್ರಾನ್ಸ್ಫರ್ ಮಾಡ್ತಾರೆ, RTGS ಮಾಡ್ತಾರೆ. ಯಾಕೆ ಕನ್ಫರ್ಮ್ ಮಾಡ್ಕೊಂಡಿಲ್ಲ ಹಾಗಾದ್ರೆ ಅಬ್ದುಲ್ ಖುದ್ದೂಸ್ ಫೈನಾನ್ಸ್ ಆಫೀಸರ್? ನಿಯಮ ಪಾಲಿಸದ ನಿಗಮದ 9.7 ಲಕ್ಷ ಹಣ RTGS ಮಾಡಿದ್ದು ಯಾಕೆ? ಖುದ್ದೂಸ್ ಮೇಲಿರುವ ಹಣಕಾಸು ಅವ್ಯವಹಾರ ಆರೋಪ ಇದೇ ಮೊದಲಲ್ಲ, ಇದೇನ್ ಫಸ್ಟ್ ಅಲ್ಲ, ಹಿಂದೆನೂ ಕೂಡ ಈ ರೀತಿಯಾದಂತಹ ಹಲವು ಆರೋಪಗಳು ಇದೇ ಅಬ್ದುಲ್ ಖುದ್ದೂಸ್ ಮೇಲೆ ಬಂದಿತ್ತು. ಕೋವಿಡ್ ಸಮಯದಲ್ಲೂ ಕೂಡ ಅಕ್ರಮ ಎಸಗಿದ್ದ ಅಬ್ದುಲ್ ಖುದ್ದೂಸ್ ಆರೋಪ ಇದೆ. ಕೋವಿಡ್ ಟೈಮಲ್ಲೂ ಕೂಡ ಇದೇ ರೀತಿಯ ಮಾಡಿದ್ದಾರೆ. BMTC finance officer Abdul Khuddus ವಿರುದ್ಧವೂ ತನಿಖೆ ನಡೆಯಬೇಕಾಗಿದೆ. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರ ಸೂಚನೆ ಮೇರೆಗೆ ಈಗ FIR ದಾಖಲಾಗಿದೆ. ದೂರನ್ನ ಕೊಟ್ಟಿದ್ದಾರೆ, ದುಡ್ಡು ಕಳ್ಕೊಂಡ ನಂತರ ದೂರು ಕೊಟ್ಟಿದ್ದಾರೆ.
ಈ ಬಗ್ಗೆ.